ಅಗ್ನಿಪುರಾಣದಲ್ಲಿ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಪರಮಾತ್ಮನಾದಂತಹ ವಿಷ್ಣುವಿಗೆ ಎಳ್ಳಿನಿಂದ ಕೂಡಿರುವಂತಹ ಎಣ್ಣೆ ಅಥವಾ ತುಪ್ಪದಿಂದ ಕೂಡಿರುವಂತಹ ದೀಪವನ್ನು ಹಚ್ಚಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಎಳ್ಳು ಅಥವಾ ತುಪ್ಪ.
ತುಪ್ಪ.
ಯಾಕೆಂದರೆ ಇವೆರಡೂ ಸಹ ವಿಶೇಷವಾದಂತಹ ವಸ್ತುಗಳು.
ಹ್ಮ್ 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 ಹ್ಮ್.
ಯಾಕಂದರೆ ತುಪ್ಪ ಎಲ್ಲಿಂದ ಬಂದು ಹೇಗೆ ಮಾರ್ಪಾಡಾಗಿ ಯಾವ ರೀತಿ ತುಪ್ಪ ಆಗುತ್ತೆ, ಹಾಲು, ಹಾಲಿನಿಂದ ಹಾಲು ಎಪ್ಪಾಕಿ ತಿರ್ಗಿ ಅದ್ರ ಮೊಸರು ಮಾಡಿ, ಆ ಮೊಸರಿಂದ ಮಜ್ಜಿಗೆ ಮಾಡಿ, ಆ ಮಜ್ಜಿಗೆನ ಕಡ್ದು ತಿರ್ಗಿ ಅದರಲ್ಲಿ ಬೆಣ್ಣೆ ಮಾಡಿ, ಆ ಬೆಣ್ಣೆಯಿಂದ ತಿರ್ಗಿ ತುಪ್ಪ ಮಾಡ್ತಾರೆ.
ಹ್ಮ್. ಮೊಸರು. ಬೆಣ್ಣೆ ತೆಗೆ.
ಹಾಲು 2 ದಿವಸ ಇಟ್ಟರೆ ಒಡೆದೋಗುತ್ತೆ, ತುಪ್ಪ ವಾರ ಇಟ್ಟರು ಏನೂ ಆಗಲ್ಲ.
ಏನೂ ಆಗಲ್ಲ.
ಏನು ಇದು ವಿಶೇಷ ನೋಡಿ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದಿರುವಂಥ ಹಸುವಿನಿಂದ ಬಂದಿರುವಂಥ ತುಪ್ಪ ಹೇಗಾಗುತ್ತೆ?
ಹ್ಮ್ ಹ್ಮ್.
ಇದೆಲ್ಲ ಏನು ಒಂದು ವಿಶೇಷ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಗಿನವರು ಯಾವ ರೀತಿ ಇದನ್ನೆಲ್ಲ ಮಾರ್ಪಾಡು ಮಾಡಿದ್ರು, ಅವ್ರಿಗೆ ಯಾವ ಥರ ಥಾಟ್ ಪ್ರೋಸೆಸ್ ಬಂದಿರಬೇಕು ಯೋಚನೆ ಮಾಡಿ.
ಬಂತು.
ಒಂದು ತುಪ್ಪನ ತರಬೇಕು ಅಂದರೆ ಹಾಲಿನಿಂದ ತುಪ್ಪ ಇದೆ ಅನ್ನೋದು ಯಾರಿಗೂ ಗೊತ್ತಿದೆ?
ಖಂಡಿತ. ಗೊತ್ತು.
ಈಗಿನ ಟೆಕ್ನಾಲಜಿ ನಾವು ಏನೇನೋ ಮಾತಾಡ್ತೀವಿ ವೈಜ್ಞಾನಿಕವಾಗಿ, ಹಾಲಿನಲ್ಲಿ ತುಪ್ಪದ ಅಂಶ ಇದೆ ಅಂತ ಯಾರಿಗೂ ಗೊತ್ತಿರ್ತದೆ?
<laughs> ಹೌದು.
ಯಾರಿಗೂ ಗೊತ್ತಿರಲ್ಲ ನೋಡಿ.
ಕರೆಕ್ಟ್, ಕರೆಕ್ಟ್, ಕರೆಕ್ಟ್.
ಆ ಕಾರಣದಿಂದ ಅಲ್ಲಿ ಅದೇ ರೀತಿ ಎಳ್ಳೆಣ್ಣೆ ಅಂದರೆ ಅದು ತುಂಬ ವಿಶೇಷವಾದಂಥದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಆಯುರ್ವೇದದಲ್ಲೂ ಸಹ ಎಳ್ಳೆಣ್ಣೆಗೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾರಿಗೆಲ್ಲ ಮಂಡಿ ನೋವಾಗಿರ್ಬೋದು, ಎಲ್ಲಿ ಗಂಟುಗಳ ನೋವಾಗಿರ್ಬೋದು, ಇದಕ್ಕೆಲ್ಲ ಎಳ್ಳೆಣ್ಣೆಯನ್ನು ಅಪ್ಲೈ ಮಾಡಿ ಸ್ವಲ್ಪ ಉಗುರು ಬೆಚ್ಚ ಮಾಡಿ ಅಂತ ಹೇಳ್ತಾರೆ.
ಹ್ಮ್.
ಅದರೊಟ್ಟಿಗೆ ಎಳ್ಳನ್ನು ಯಾರೆಲ್ಲ ಗತರಾಗಿರ್ತಾರೋ, ಅಂದರೆ ಹೋಗಿರ್ತಾರೋ ಅಂಥವರಲ್ಲಿ ತಿಲತರ್ಪಣಾದಿ ವಿಧಿಗಳಿಗೆ ಉಪಯೋಗಿಸುವಂಥದ್ದು, ಅಂದರೆ ಮೋಕ್ಷವನ್ನು ತೋರಿಸುವಂಥದ್ದು ಅಂತ ಹೇಳ್ತೀವಿ ಆ ಎಳ್ಳು.
ಹ್ಮ್. ಹಾ. ಖಂಡಿತ. ಓಹೋ ಹೋ ಹೋ. ಓ.
ಆ ಕಾರಣದಿಂದ ಆ ಪರಮಾತ್ಮನೆಡೆಗೆ ನಾವು ನಮ್ಮ ಮೋಕ್ಷದ ಹಾದಿ ಬೇಕು ಅಂದರೆ ಒಂದು ಈ ರೀತಿ ಪ್ರೋಸೆಸ್ ಆಗಿರುವಂಥದ್ದು ಅಥವಾ ಈ ರೀತಿ ಪ್ರೋಸೆಸ್ ಆಗಿರುವಂಥದ್ದು, ಈ ವಸ್ತುವನ್ನು ಈ ರೀತಿಯಾದಂಥ ಎಣ್ಣೆ ಅಥವಾ ಈ ರೀತಿ ತುಪ್ಪವನ್ನು ನಾವು ಬಳಸಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮಲ್ಲೂ ಸಹ ಆ ಮೋಕ್ಷದ ಹಾದಿ ಕಾಣಬಹುದು ಅನ್ನೋದು ಒಂದು ವಿಶೇಷತೆ.
ಖಂಡಿತ, ಖಂಡಿತ.